ಮೇಡಮ್, ಲೆಕ್ಕವಿಲ್ಲದಷ್ಟು ಪುಸ್ತಕಗಳಿವೆ. ಏನು ಹೇಳಿದ್ರು ಗೊತ್ತಾ?
ಏನು ಹೇಳಿದ್ರಿ?
ಮನೆ ತುಂಬಾ ಲೆಕ್ಕವಿಲ್ಲದಷ್ಟು ಪುಸ್ತಕಗಳಿವೆ.
ಹ್ಞೂ, ನಾನು ಆಗಲೇ ನಿಮ್ಗೆ ಹೇಳ್ದೆ ಅಲ್ವಾ, ಸ್ವಾಧ್ಯಾಯ ಅಭ್ಯಸನಂಚೈವ ವಾಂಗ್ಮಯ ತಪೋಚ್ಯತೆ ಅಂತ.
ಹಾ ಹಾ
ನನ್ನ ಒಂದು ಹುಟ್ಟಿದ ಮನೆಯ ವಾತಾವರಣನೇ ಓದೋದು, ಓದಿದ್ದನ್ನ ಅರ್ಥ ಮಾಡ್ಕೊಳ್ಳೋದು, ಕುತ್ಕೊಂಡು ಚರ್ಚೆ ಮಾಡೋದು, ಯಾರಿಗಾದ್ರೂ ನಮಗೇನಾದರೂ ಅರಿವು ಬಂದಿದ್ದನ್ನು ಶೇರ್ ಮಾಡೋದು.
ಹಾ ಹ್ಮ್ ಹ್ಮ್
ಇದು ನಮಗೆ ತಾಯಿಯ ಗರ್ಭದಿಂದನೇ ಅಭ್ಯಾಸ ಮಾಡಿಸಿದ್ರು.
ಹ್ಮ್
ಹೇಗೆ ಅಂದರೆ, ನಮ್ಮ ಬಾಲ್ಯದ ದಿನಗಳು ನಾವು ಒಬ್ರನ್ನೊಬ್ರು ಮಾತಾಡಬೇಕಾದ್ರೆ ಅದಕ್ಕೊಂದು ಸೋಮೇಶ್ವರ ಶತಕ ಹೇಳೋದು, ಸಂಸ್ಕೃತ ಶ್ಲೋಕ ಹೇಳೋದು, ಅಥವಾ ಯಾವುದಾದ್ರೂ ಒಂದು ಸರ್ವಜ್ಞನ ವಚನ ಹೇಳೋದು, ಈ ಥರ ಅಕ್ಕ ತಂಗಿರ್ ಜಗಳ ಕಾಯೋದು ಕೂಡ, ಕಿಂಡಲ್ ಮಾಡೋದು ಕೂಡ ಹಾಗೆ ನಮ್ಗೆ ಅಭ್ಯಾಸ ಆದೀತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೆ ಓದುವ ಹವ್ಯಾಸ ಇದೆ.
ಹ್ಮ್
ಕನಿಷ್ಠ ನಾಲ್ಕರಿಂದ ಐದು ವೆರೈಟಿ ನಿತ್ಯ ಓದ್ತೀನಿ, ದಿನನಿತ್ಯ.
ನಿತ್ಯ, ದಿನನಿತ್ಯ ನಾಲ್ಕೈದು.
ಒಂದು ನಾನು ದೇವರ ಕತೆಗಳನ್ನು ಪಾರಾಯಣ ಮಾಡ್ತೀನಿ.
ಹ್ಮ್
ಅದು ಗುರುಚರಿತ್ರೆ ಆಗಿರ್ಬೋದು, ಬೇರೆ ಬೇರೆ ಸಹಸ್ರನಾಮಗಳಾಗಿರ್ಬೋದು, ಅಥವಾ ಮಹಾಭಾರತ ರಾಮಾಯಣದ ಕತೆಗಳಾಗ್ಬೋದು, ಅಂಥದ್ದೆಲ್ಲ ಮಾಡ್ತೀನಿ.
ಹ್ಮ್
ಎರಡನೇದು, ಈ ಪಂಚಗವ್ಯ ನಾನು ಇದೆಲ್ಲ ಮಾಡ್ತೀನಿ. ಅದರಿಂದ ಗವ್ಯಕ್ಕೆ ಸಂಬಂಧಪಟ್ಟಂಥ ಗ್ರಂಥಗಳನ್ನು ಅಧ್ಯಯನ ಮಾಡ್ತೀನಿ.
ಹ್ಮ್
ಆಮೇಲೆ ನಾನು ಓದುವ ಬೇರೆ ಪಾರಾಯಣಗಳ ಜೊತೆಗೆ ಗವ್ಯ ಸಂಬಂಧ ಗ್ರಂಥಗಳಲ್ಲಿ ಇರೋವಂಥದ್ದನ್ನು ಕನೆಕ್ಟ್ ಮಾಡ್ತೀನಿ.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ಹೇಳಬೇಕಂದ್ರೆ, ಗುರುಚರಿತ್ರೆನಲ್ಲಿ ಗವ್ಯಕ್ಕೆ ಸಂಬಂಧಪಟ್ಟಿದ್ದು ಏನಿದೆ, ಮಹಾಭಾರತದಲ್ಲಿ ಏನಿದೆ, ಭಗವದ್ಗೀತೆನಲ್ಲಿ ಏನಿದೆ, ಅದಕ್ಕದಕ್ಕೆ ಒಂದೊಂದು ಸೇರ್ಕೊಂಬಿಟ್ಟು ಅದನ್ನು ನಾನು ನನಗೆ ಅರ್ಥ ಆಗೋ ಹಾಗೆ ನನ್ನ ಸರಳ ಭಾಷೆಯಲ್ಲಿ ಬರ್ಕೊಂಡು ಅದನ್ನ ಒಂದ್ಸತಿ ನನ್ನ ಪಾಡಿಗೆ ನಾನು ಅನುಸಂಧಾನ ಮಾಡ್ಕೊತೀನಿ, ಅದು ರಿಸಲ್ಟ್ ಸಿಗುತ್ತೆ ಅಷ್ಟೇ.
ಹ್ಮ್ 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 ಹ್ಮ್
ಹಾಗೆಲ್ಲ ಮಾಡೋದೊಂದು ಅಭ್ಯಾಸ ಇದೆ.
ಹ್ಮ್
ಇನ್ನು ನಿತ್ಯ ದೇಶದ ಬಗೆಗೆ ಒಂದು ಅರ್ಧ ತಾಸಾದರೂ ಓದ್ತೀನಿ ನಾನು.
ಹ್ಮ್ ಹ್ಮ್
ಏನಾದರೂ ಒಂದು ದೇಶಭಕ್ತರ ಕತೆ, ಭಾರತ ದೇಶದ ಅತ್ಯಂತ ಶ್ರೇಷ್ಠ ಸ್ಥಳಗಳು ಯಾವುದು, ಶ್ರೇಷ್ಠ ಮಹಾರಾಜರು ವೀರರು ಯಾರು, ಹೇಗಾಯಿತು ನಮ್ಮ ಭಾರತದ ಒಂದು ಬೇರೆ ಬೇರೆ ನದಿಗಳು ಯಾವುದು, ಪರ್ವತ ಯಾವುದು, ಪ್ರೇಕ್ಷಣೀಯ ಸ್ಥಳ ಯಾವುದು, ತೀರ್ಥಕ್ಷೇತ್ರ ಯಾವುದು, ಇಂಥದ್ದು ಏನಾದರೂ ಒಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಅದನ್ನು ಓದೇ ಓದ್ತೀನಿ.
ಹ್ಮ್ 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 ಹ್ಮ್
ಅದಾದ ಮೇಲೆ ಇನ್ನು ಮಕ್ಕಳಿಗೆ ಅಂದರೆ ಈಗ ನನ್ನ ಹತ್ರ ಈಗ ಆ್ಯಕ್ಚುಲಿ ನಂದು ಭಗವದ್ಗೀತೆ ಟೈಮು, ನಿಮ್ಮ ಹತ್ರ ಐದು ನಿಮಿಷ ತಗೊಂಡು ಬೇರೆ ಮೆಸೇಜ್ ಹಾಕ್ಬೇಕು, ರಜೆ ಕೇಳ್ಕೋಬೇಕು ನಾನು.
ಹ್ಮ್ ಹ್ಮ್ ಹಾ
ನನ್ನ ಹತ್ರ ಎರಡು ವರ್ಷದಿಂದ ಹೆಚ್ಚು ಕಡಿಮೆ ನಲವತ್ತು ನಲವತ್ತೆಂಟು ವರ್ಷದವರೆಗಿನ ನಾವೊಂದು ಗ್ರೂಪ್ ಇದ್ದೀವಿ, ನನ್ನ ಸೇರಿಸ್ಕೊಂಡು.
ಹಾ, ಹಾ. ಹ್ಮ್.
ನಾನು ಸಿಕ್ಸ್ಟಿ ಪ್ಲಸ್ ನೋಡಿದ್ದೀನಿ.
ಹ್ಮ್.
ಎಲ್ಲ ಒಂದು ಮಗುಗೆ ಅರ್ಧ ಲೈನ್ ಇರ್ಬೋದು, ಒಂದು ಲೈನ್ ಇರ್ಬೋದು, ಭಗವದ್ಗೀತೆ ಹೇಳ್ಕೊಡೋದು.
ಹ್ಮ್.
ಅವ್ರಿಗಿಂತ ದೊಡ್ಡವ್ರಿಗೆ ಒಂದು ಶ್ಲೋಕ ಹೇಳ್ಕೊಡೋದು, ಅವ್ರಿಗಿಂತ ದೊಡ್ಡವ್ರಿಗೆ ಶ್ಲೋಕದ ಅರ್ಥ ಹೇಳ್ಕೊಡೋದು.
ಹ್ಮ್. ಹ್ಮ್.
ಈ ದೊಡ್ಡವರು ಎಲ್ಲ ಗ್ರಾ ಡಬಲ್ ಗ್ರಾಜ್ಯುಯೇಟ್ಸು, ದೊಡ್ಡ ವಯಸ್ಕ ಮಹಿಳೆಯರೇನಿದ್ರೆ ಅವ್ರ ಜೊತೆ ಒಂದು ಶ್ಲೋಕನ ಇಟ್ಕೊಂಡು ಅದು ಬೇರೆ ಬೇರೆ ಗ್ರಂಥದಲ್ಲಿ ಅದಕ್ಕೆ ಸಮನ್ವಯ ಆದದ್ದು ಏನಿದೆ ಮತ್ತು ನಮ್ಮ ಬದುಕಿನಲ್ಲಿ ಅದನ್ನು ಹೆಂಗೆ ಅಳವಡಿಸ್ಕೋಬೇಕು ಅಂತ ಒಂದು ಅರ್ಧ ತಾಸು ಮಾತಾಡೋದು.
ಹ್ಮ್. ಹ್ಮ್, ಹ್ಮ್.
ಅದು ಹೆಚ್ಚು ಕಡಿಮೆ ದಿನಕ್ಕೆ ಒಂದು ಎರಡು ಗಂಟೆಗಳ ಕಾಲ ಅದರಲ್ಲಿ ನಾವು ಸಮಯವನ್ನು ವಿನಿಯೋಗ ಮಾಡ್ಕೊತೀನಿ.
ಹ್ಮ್.
ಪಂಚಗವ್ಯ ಯಾರು ನನ್ನ ಹತ್ರ ತರಗತಿ ತಗೊಂಡಿರ್ತಾರೆ ಅವ್ರಿಗೆ ಆನ್ಲೈನ್ ಕ್ಲಾಸ್ ಮಾಡ್ತೀನಿ.
ಹ್ಮ್, ಹ್ಮ್.
ಹೀಗೆ ನಾನು ನನ್ನ ಇಡೀ ದಿನವನ್ನು ಬ್ಯುಸಿಯಾಗಿ ಇಟ್ಕೊತೀನಿ.
ಹ್ಮ್.
ಅವತ್ತೆಲ್ಲ ಏನು ಓದೋಕ್ಕಾಗ್ಲಿಲ್ವಾ, ಒಂಬತ್ತು ಗಂಟೆ ಎಂಟು ಮುಕ್ಕಾಲು ಒಂಬತ್ತಕ್ಕೆ ನಂದು ಕ್ಲಾಸಸ್ ಮುಗೀತು ಅಂದರೆ ಆಗ್ಲಾದರೂ ಕೂತ್ಕೊಂಡು ಎಲ್ಲ ವಿಭಾಗವಾರು ಓದ್ತೀನಿ. ಆಧ್ಯಾತ್ಮ ಯಾವ್ದು ಓದಬೇಕು, ಪಂಚಗವ್ಯದ ಶಿಕ್ಷಣ ಯಾವ್ದು ಓದಬೇಕು, ಹಾಗೇನೇ ನಮ್ಮ ಇತಿಹಾಸದಲ್ಲಿ ದೇಶದ ಬಗ್ಗೆ ಏನು ತಿಳ್ಕೊಬೇಕು, ಮಹಾಪುರುಷರ ಜೀವನ ಚರಿತ್ರೆ ಏನು ಓದಬೇಕು, ಅದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ ನನ್ನ.
ಹ್ಮ್.
ಅದನ್ನು ಅದಕ್ಕೇನು ನಾನು ಹೆಸರು ಕೊಟ್ಟಿಲ್ಲ, ನಂದು ಅಭ್ಯಾಸ, ನಾನು ಇರೋದು ಹಾಗೆ.
ಹ್ಮ್.
ಈಗ ಯಾರೋ ನಮ್ಮ ವಯಸ್ಸಿನ ಹೆಣ್ಮಕ್ಳು ಧಾರಾವಾಹಿ ನೋಡ್ತಾರೆ, ಇನ್ನೊಂದಿಷ್ಟು ಜನ ಪಿಕ್ಚರ್ಗೆ ಹೋಗ್ತಾರೆ, ಇನ್ಯಾರೋ ಮೇಕಪ್ ಮಾಡ್ಕೊಳ್ಳೋ ಜಾಗಕ್ಕೆ ಹೋಗ್ತಾರೆ.
ಪಿಕ್ಚರ್
ನನಗೆ ಇದು ಅಭ್ಯಾಸ,
ರೀಲ್ಸ್ ಮಾ ಹಾ, ರೀಲ್ಸ್ ಮಾಡೋರ್ ಜ ಈಗ.
ಏನೇನೋ ಇರುತ್ತೆ.
ಹ್ಮ್.
ಹಾಗೆ ನನಗೆ ಇದು ಅಭ್ಯಾಸ, ಅದಾಗದೇ ಇದ್ದರೆ ನನ್ನ ಜೀವನ ಅವತ್ತು ಸರಿಯಾಗಲಿಲ್ಲ ಅಂದ್ಕೊಂಡ್ಬಿಡ್ತೀನಿ, ಮಾಡ್ತೀನಿ.
ಹ್ಮ್. ಮೇಡಮ್, ಒಂದು ವ್ಯಕ್ತಿ ಓದಲೇಬೇಕಾದಂತ ಪುಸ್ತಕಗಳ್ಯಾವು ನಿಮ್ಮ ಪ್ರಕಾರ?
ವ್ಯಕ್ತಿ ಅಂತಂದಾಗ ನೀವು ಹೇಗೆ ಕೇಳಿದ್ರಿ ಅನ್ನೋದು ಅರ್ಥ ಆಗಿಲ್ಲ. ಆದರೆ ಭಾರತೀಯ ಪರಂಪರೆಯ ಪುಸ್ತಕಗಳಿದೆಯಲ್ಲ, ಅದು ನಮ್ಮನ್ನು ಎಲ್ಲ ಸರ್ವಾಂಗೀಣ ವಿಕಾಸ್, ವ್ಯಕ್ತಿಯ ಸರ್ವಾಂಗೀಣ ವಿಕಾಸ ಮಾಡೋ ತಾಕತ್ತು ಅದಕ್ಕಿದೆ.
ಹಾ. ಹಾ, ಹಾ. ವಿಸ ವಿಕಾಸಕ್ಕೆ. ಹಾ. ಎಕ್ಸಾಂಪಲ್ ಆಗಿ ಯಾವ ಪುಸ್ತಕಗಳು?
ಈಗ ನಾನು ಕೆಲವರೆಲ್ಲ ನನ್ನ ಕೇಳ್ತಾರೆ, ನಾನು ಭಗವದ್ಗೀತೆಯನ್ನು ಕಲಿಯಕ್ಕೆ ಶುರು ಮಾಡಿದಾಗ ಬಹುಶಃ ನನಗೆ ಎರಡು ವರ್ಷ ಇರಬೇಕು.
ಹಾ. ಹ್ಮ್, ಹ್ಮ್, ಹ್ಮ್. ಎರಡು ವರ್ಷ.
ಎರಡು ವರ್ಷ ತಾತ ಇದ್ದರು, ತುಂಬ ದೊಡ್ಡ ವ್ಯಕ್ತಿತ್ವ ಅವ್ರದ್ದು, ಶಾರೀರಿಕವಾಗಿ ಆಂತರಿಕವಾಗಿ ದೊಡ್ಡ ವ್ಯಕ್ತಿತ್ವ ಆಯಿತಾ.
ಹ್ಮ್. ಹ್ಮ್.
ಅವರು ಅವಾಗಿನ ಕಾಲದಲ್ಲೆಲ್ಲ ಸುಮ್ಮ ಸುಮ್ಮನೆ ಪಾರ್ಕ್ ತಿರುಗಿಸೋದು ಅದು ಇದೆಲ್ಲ ಗೊತ್ತಿಲ್ವಲ್ಲ. ಶಾಲೆಯಿಂದ ಬಂದ್ವಿ ಅಥವಾ ನರ್ಸರಿಯಿಂದ ಬಂದ್ವಿ ಅಥವಾ ಅವ್ರು ಬಿಡುವಾಗಿದ್ದಾರೆ ಅಂದರೆ ಅವ್ರು ಮಲಕ್ಕೊಂಡ್ರೆ ಅವ್ರ ಎದೆ ಮೇಲೆ ನಮ್ಮನ್ನು ಮಲಗಿಸ್ಕೊಳ್ಳೋದು, ಅಲ್ಲಿ ಕತೆಗಳನ್ನು ಹೇಳೋದು, ನೀತಿ ಕತೆ ಹೇಳೋದು, ಒಂದು ಶ್ಲೋಕ ಹೇಳಿ ಅದರ ಅರ್ಥ ಹೇಳೋದು, ಅದೆಲ್ಲ ನಮಗೆ ಕಲಿಸ್ಲೇ ಇಲ್ಲ.
ಹ್ಮ್. ಹ್ಮ್.
ಅದು ನಮ್ಮ ಮನೆಯ ಭಾಗ ಆಗಿ ಬಂತು, ಜೀವನದ ಭಾಗ ಆಗಿ ಬಂತು.
ಭಾಗ ಜೀವನದ ಭಾಗ ಆಗಿದೆ. ಹ್ಮ್.
ಆಗ ಆಗನಿಂದ ಇವತ್ತಿನವರೆಗೂ ಕಲಿಕೆ ನಿಂತ್ಕೊಳ್ಳಿಲ್ಲ.
ಹ್ಮ್.
ಒಂದು ಸುಮ್ಮನೆ ನಾನು ಕ್ಯಾಶುಯಲ್ ಆಗಿ ಮಾತಾಡ್ತಾ ಹೇಳ್ತಾ ಇದ್ದೀನಿ.
ಹ್ಮ್.
ಕೆಲವರು ಆಪ್ತ ವರ್ಗದವರು ಆ ಥರದವರು, ಅಯ್ಯೋ ಎಲ್ಲನೂ ಓದಿಸಿದ್ರಿ, ಎಲ್ಲ ಮಾಡಿದ್ರು, ಒಳ್ಳೆಯ ಸರ್ಕಾರಿ ಅಂದರೆ ಅವರ ದೃಷ್ಟಿಯಲ್ಲಿ ಒಳ್ಳೆಯ ಸರ್ಕಾರಿ ಸಂಬಳ ಸಿಗುವಂಥ ಕೆಲಸ ಸಿಗಲಿಲ್ಲ, ಆರ್ಡಿನರಿ ಸರ್ಕಾರಿ ಸಂಬಳವೂ ಸಿಗಲಿಲ್ಲ, ಅಥವಾ ಒಳ್ಳೆ ಬಂಗ್ಲೆ ಅಂತ ಮನೆಯಲ್ಲಿ ನಾನು ವಾಸ ಇಲ್ಲ, ಹಾಗೆಲ್ಲ ಹೇಳಿದಾಗ ಒಂದೊಮ್ಮೆ ತಂದೆಯಾಗಿ ನಮ್ಮಪ್ಪ ಕೂಡ ಹೌದಲ್ವಾ ಅಂತ ಯೋಚನೆ ಮಾಡಿದಾಗ ನಾನು ಅವ್ರಿಗೆ ಹೇಳ್ತಿದ್ದೆ, ನೀನೇನು ಕುಂತಿ ಭೋಜನ, ನಾನೇನು ಕುಂತಿದೇವಿನ, ಯಾಕೆ ಯೋಚನೆ ಮಾಡ್ತೀರಾ ಅಂತ.
ಕೆಲ್ಸ. ಹ್ಮ್. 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 ಹ್ಮ್.
ಕುಂತಿದೇವಿಯೇ ಏಕಚಕ್ರ ನಗರದಲ್ಲಿ ಹೋಗ್ಬಿಟ್ಟು ತಿರಿದ ಕೂಳನು ತಾಯ ಹಸುಗೆಯಲ್ಲೆರಡು ಭಾಗವ ಮಾಡಿ ಅಂತ ಓದ್ತೀವಿ.
ಹ್ಮ್.
ನನ್ಗೇನಣ ಆಗಿದೆ, ಮಕ್ಳಿಗೆ ಪಾಠ ಮಾಡ್ತೀನಿ, ಬಂದಿದ್ರಲ್ಲಿ ಊಟ ಮಾಡ್ತೀನಿ.
ಹ್ಮ್.
ಆ ತರಹದ ಆತ್ಮವಿಶ್ವಾಸ ನಮ್ಗೆ ಎಷ್ಟರ ಮಟ್ಟಿಗಿತ್ತಂದರೆ, ನಮ್ಗೆ ಯಾವಾಗ್ಲೂ ಅಯ್ಯೋ ನಂಗೆ ಕೆಲಸ ಸಿಗ್ಲಿಲ್ಲಪ್ಪ, ನಂಗೆ ಡಿಪ್ರೆಷನ್ಗೆ ಹೋಗ್ಬೇಕು, ಇನ್ನೊಂದಾಗ್ಲಿಲ್ಲಪ್ಪ, ನಾನು ಸೂಸೈಡ್ ಮಾಡ್ಕೋಬೇಕು, ಆ ತರಹದ ಚಿಂತನೆ ಬರಲಿಲ್ಲ.
ಹ್ಮ್. ಹ್ಮ್.
ಬಂದರು.